ಶಿಷ್ಯ, ಹೊಟ್ಟೆ ಹಸದ ಹುಯ್ಕೊಳಕತ್ತೈತಿ.
ಹೇಳ್ರಿ ಗುರುಗಳೇ. ಹ್ಞೂ ರೀ,
ಊರಾಗ ತಿರುಗಾಡಿದ್ರೆ ಯಾರು ಚಜ್ಜಿ ಚಪಾತಿ ಹಸಿಮೆಣಸಿಕಾಯಿ ಸೀಕರ್ಣಿ ಏನು ಮೂಲಂಗಿ ಪಲ್ಯ ಆ ಪಲ್ಯ ಈ ಪಲ್ಯ ಏನು ಹಾಕಿಲ್ಲ. ಅದಕ್ಕೆ ಈಗ ಅಡವಿ ಸೇರಿವು. ಊರಾಗ ಹೋದ್ರ ಕಳ್ಳ ಸ್ವಾಮಿಗಳಿಗೆ ಏನ್ ಹೇಳ್ತಾರ, ಹರಿಯಂಗ ಬಡಿತಾರ.
ಗೆಜ್ಜೆ ಕೊಡ್. ಹ್ಞೂ ರೀ ಗುರುಗಳೇ.
ಅದಕ್ಕೆ ಅಡವಿ ಸೇರಿವು. ಈ ಅಡವ್ಯಾಗರೆ ಕೌಜ್ಗ ಮಲ ಕೊರಕೊಂಚಿ ಅಂತಾವ್ ಇಂತಾವ್ ನೌಲ ಮಂಗ್ಯ ಮುಷ ಇಣಿಚಿ ಪಣಚಿ ಹಲ್ಲಿ ಇಲಿ ಸಿಗ್ತಾವ ತಿಳಿ ತಿರ್ಗಾಡತಿ. ಒಂದು ಕಣ್ಣಿಗೆ ಬೀಳೋದಲ್ಲಿ
ಹಿಂಗ ಹಾದಿ ಬಾದಿ ತಿರ್ಗಾಡ್ರಿ ಹೆಂಗ್ ಸಿಗ್ತಾರ ಗುರುಗಳೇ?
ಮತ್ತೆ ಎಲ್ಲಿ ಹೋಗ್ಬೇಕು ಮಗನ?
ಒಡ್ಡ ವರಿ ತಿರ್ಗಾಡಬೇಕು ಗುರುಗಳೇ.
ಒಡ್ಡ ವಾರಿ ಕಂಟಿ ಗಮಾರ ನೀರ್ ಹರಿದ ಹರಿ ರ್ಯಾಯ್ ಮಣ್ಣು ಬಿಟ್ಟಲ್ಲಿ ತಿರ್ಗಾಡ್ಬೇಕಲ್ಲ.
ಅಲ್ಲೇ ತಿರ್ಗಾಡಕ್ರಿ,
ಹೆಜ್ಜಿ ಮೂಸಿ ನೋಡ್ಕೋತ ನಾತ ನೋಡ್ಕೋತ ಹೋಗ್ಬೇಕ. ಮಂತ್ರ ಹಾಕ್ತಾನೆ. ಚೂ ಮಂತ್ರ ಗಾಳಿ ಚೂ ಮಂತ್ರ ಗಾಳಿ ಚೂ ಮಂತ್ರ ಗಾಳಿ. ಮಾನವ ಮನುಷ್ಯರು ಬಂದ್ರ ಒಟ್ಟ ಮಾತಾಡ್ಸ್ಬಾರ್ದು. ಅಕಸ್ಮಾತ್ ಮಾತಾಡ್ಸ್ಯಾರ ಈಗ ನಾ ಮಂತ್ರ ಹಾಕುವಾಗ ಯಾರೇ ಮಾನವ್ರು ಕಂಡ್ರು
ದೂರ ಸರಿಸಿ ಬಿಡುದನ್ರಿ.
ಸುಟ್ಕೊಂಡ್ ಸತ್ತ ಬಿಡ್ತಾರ ಮಗನ ಅವ್ರ.
ಹೆಂಗತ್ರಿ ಗುರುಗಳೇ?
ಹಾ ಗಪ್ ಹೆಜ್ಜೆ ನಾತ ಇಡಿ.
ನಡ್ರಿ ಹಂಗ.
ಹೀ ಇಲ್ಲಿ ನಾತ ಬಿದ್ದೈತಿ, ಥಂಡಿ ಹಾಕೈತ್ಲಿ, ಅದ ಇರ್ಬೋದು ನೋನು. ಕಂಟಿ ಬಾರಿಸ್ಬೇಡ್ಲಿ, ನಾತ ಬರುದಿಲ್ಲ.
ಗಂಟಿ ಬಾರಿಸಿರಿ ಗುರುಗಳೇ, ನಾತ್ ಬರ್ತದ್ರಿ. ಹೆಜ್ಜೆ ಸಿಗ್ತಾವ್ರಿ ಗುರುಗಳೇ.
ಶಿಷ್ಯ ಮಲ ಅಲ್ಲಲ್ಲಿ ಇದು ತೋಳ ಐತಿ.
ಗುರುಗಳೇ ಇದ್ಯಾವ್ದ್ರಿ? ತಾಳೈತ್ರಿ, ನಮ್ಮೇ ಹೇಳ್ತೈತ್ರಿ ಇದು.
ಬೇಡ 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 ಬೇಡ, ಮಂತ್ರ ಹಾಕ್ತೀನಿ. ಹಾ ಶಿಷ್ಯ, ಹೆಂಡಿ ಹಾಕೈತಿ. ಆಡ ಹೋತ ಕುರಿ ಕಳಿಗಿ ಪಳಿಗಿ ಇರ್ಬೋದನ.
ನೋಡ್ರಿ ಗುರುಗಳು, ಏನೈತಿ ನಿಮ್ಗೆ ಗೊತ್ತಾಗ, ನನಗಂತೂ ಗೊತ್ತಾಗಲ್ರಿ.
ಶಿಷ್ಯ ಮಗನ, ಇದು ಒಂದು ಆನಿ ಹಾಕಿದಂಗೆ ಹೆಂಡಿ ಹಾಕೈತಿ. ಆಡಿ ಇಟ್ಟಿಟ್ಟು ಹಾಕ್ತಾವ ಅಲ್ಲ ಬಾರ್ಲಿ. ಚೂ
ಒಣಗ್ತದು
ಏ ಇಲ್ಲಿ ನೋಡ್ರು ಹೌಂಡಿ ಬೀರಂದು ರೀಲ್ಸ್
ಏನು ರೀಲ್ಸಾ?
ಎಷ್ಟು ಚಂದ ಮಾಡ್ಯಾನು.
ಭಾರಿ ಮಾಡ್ಯಾನಪ್ಪ.
ಹ್ಞೂ
ಬೀರುಂದ್ ಹಂಗೈತ.
ಮಳಿ ಬೆಳಿ ಸಮಾಧಾನ ಬಾ.
ಯಾರು
ಯಾ ಓ ಸಾರ್.
ಜಯವಾಗಲಿ ಜಯವಾಗಲಿ ಭಕ್ತಾದಿಗಳೇ,
ಏ
ಯಾವ್ರು ಪಾ ಸ್ವಾಮಿ?
ಜಯವಾಗಲಿ ಜಯವಾಗಲಿ. ಆ ನಮ್ದು ಗುದ್ದಾಪುರ.
ಅವ್ರವ್ರು ನೀವು ಗುಡ್ಡಾಪುರ
ಗುದ್ದಾಪುರ
ಕ್ಯಾಡ್ಯಾಕ ಗುದ್ದಾಕ ಹೊಂಟ್ರಿಪ್ಪ?
ಅದೇನಾತಂದ್ರ ಭಕ್ತಾದಿಗಳ ಹೊಟ್ಟಿ ಪಾಡ.
ಹೊಟ್ಟಿ ಪಾಡಪ್ಪ, ಹೊಟ್ಟಿ ಪಾಡ.
ಹೊಟ್ಟಿಪಾಡ.
ಆ ನಮ್ಮ ಶಿಷ್ಯಂದು ಹೊಟ್ಟಿ ಯಾಡ್ದಾವು.
ಹಾ
ಅದಕ್ಕ ಹೊಟ್ಟಿ ಪಾಡಿಗೆ ಊರಾಗ ಹೋಗಿದ್ದೀವ್ರ. ಜಾತ್ರೆ ಐತೆ ಅಂತೇಳಿ ನಾವು ಫಂಕ್ಷನ್ ಆಕತಿ ಚಲೋ ಆಗತ್ತೆ ಹೋಗಿದ್ದೀವ್ರಿ.
ಏನಪ್ಪ ಅಲ್ಲಿ
ಜಾತ್ರೆಯಾಗ ನಮ್ಮಂತ ಸ್ವಾಮಿಗಳು ಕಂಡಾಪಟ್ಟಿ ಸೋಂಗ್ ಹಾಕಿ ಬಿಟ್ಟಾರ್ರಿ.
ಆ ಕಡೆ ಈ ಕಡೆ ಬೈದಕ್ ಪಾಡಾಕತ್ತಿದ್ ಬಂದ್ರಿ ನಂಗಾತ.
ಹಾ ಅದಕ್ಕ ಅಡಿವಿ ಅಡಿವಿ ತಿರುಗಾಡಿದ್ರೆ ಒಂದ್ ಸ್ವಲ್ಪ ಏನಾರು ಸಿಗ್ತೈತೆ ಅಂತೇಳಿ ಬಂದೀವ್ರಿ. ಈಗ ನಾವು ಮಂತ್ರ ಹಾಕ್ತಿವ್ರಿ, ನೀವು ಏನ್ ಬೇಡ್ತೀರಿ ಅದು ಆಗಿಬಿಡ್ತೈತಿ.
ಏ ನಿಮ್ದೇನು ಬೇಡ ನಮ್ಮ ಸ್ವಾಮಿಗಳು ನೋಡ್ಯಾವ ನಾವು.
ಹಂಗಲ್ಲ
ನಮ್ಮ ಗುರುಗಳದ ಮಂತ್ರ ನೋಡಿದ್ರಿ ನೀವು
ನೋಡಿಲಿ,
ಇಂಥ ಸ್ವಾಮಿಗಳು ರಗಡ ನೋಡ್ಯಾವ ನಾವು.
ಬಾರಿ ಐತ್ರಿ.
ನೀವು ಗುದ್ದಾಪುರದಿಂದ ಬಂದಿರಿ ಅಂತ ಹೇಳ್ತೀರಿ,
ಏನ್ ಭಾರಿನೂ ಇಲ್ಲ.
ಹಾ ರೀ
ಇಲ್ಲಿ ಭಾಳ ಕೆಟ್ಟದಾರ ಮಂದಿ.
ಹಾ ಬಾಳ ಕೆಟ್ಟ.
ವಾದ್ದಾಪುರದವ್ರು ವಾದ್ದ ಕಳಿಸ್ತಾರ ನಿಮ್ಮನ್ನು.
ಬೇಕಾದಷ್ಟು ಕೆಟ್ಟ ಇರ್ಲಿ, ಅವ್ರು ಬಾರಿ ಅದಾರಿ ನಮ್ ಗುರುಗಳು.
ಹಾ
ಶಿಷ್ಯ,
ಏನ್ ಭಾರಿ ಆಗುದಿಲ್ಲ.
ಇಲ್ಲ, ನಿಮ್ಮನ್ನು ನೋಡಿಲಿ ಗುದ್ದಾಪುರಕ್ಕೆ
ಹೇಳಿ ಗುರುಗಳ, ಮಂತ್ರ ಹಾಕ್ಲೇನು?
ಹಾಕಿರ್ಲಿ
ಕಳಿಸ್ತಾರ.
ಯಾರಿಗೆ ಹಾಕ್ಲಿ
ಬಾರಿ ಏನ್ ನಮ್ ಗುರು ಇವ್ರಿಗೆ ಬಾಳ್ ಮಾತಾಡತ್ತೀರಿ, ಇವ್ರಿಗೆ ಹಾಕ್ರಿ.
ಮೂರ ಭಾಳ ಮಾತಾಡತ್ತೀರಿ.
ಹ್ಮ್
ಏಯ್ ನಿಮ್ಮನ್ನ ನೋಡಿಲಿ, ಗುದ್ದಾಪುರ ಸ್ವಾಮಿಗಳು ಅಂದ್ರೆ ನಿಮ್ಮನ್ನ ನೋಡಿಲಿ.
ಹಾ ನೋಡು ಶಿಷ್ಯಂದ್ರೆ,
ಗುದ್ದೆ ಕಳಿಸಿ ಬಿಡುನ ಇವ್ರನ್ನ.
ಓ ನೋಡಿ ಶಿಷ್ಯಂದ್ರೆ, ನಾವು ಮಂತ್ರ ಹಾಕಿದೀವಿ ಅಂದ್ರೆ ನೀವು ಏನ್ ಮಾಡ್ತೀರಿ ಏನ್ ಹಾಕಿರೋ ಗೊತ್ತಾಗೋದಿಲ್ಲ. ಮತ್ತೆ ಸೋಮ ಸೋಮ ಅಟ್ಟ ನಮ್ಮ ಹೊಟ್ಟಿ
ಏಯ್ ಹಂಗ ಮಾಡ್ರಿ ಮತ್ತ.
ಏ ಮಂತ್ರ ಏನ್ ಹಾಕೋದ್ ಬೇಡ ಇವ್ರು, ಸುಮ್ ರಮೇಶ್ ಕಳಿಸಿ ಬಿಡ್ರಿ.
ಪುರ್ತಕ ಗಪ್ ಗಪ್ರಿ ಗಪ್ರಿ ನಾವ್ ಹೇಳ್ತಾನ ಪೂರ ಮುಗಿಲಿ. ಸೋಮ ಹೊಟ್ಟಿ ಪುರ್ತಕ ಮನುಷ್ಯಾಗ ನೂರ್ ನೂರು ಕೊಡ್ರಿ, ನಾಲ್ಕು ಮಂದಿ ಇದಿರಿ, ನಾಲ್ಕು ಒರಿಜಿನಲ್ ಚಾಯ್ಸ್ ಬರ್ತಾವ. ಅಟ್ರ ಮೇಲೆ ಎತ್ತ ಅಂಗಡಿ ಮಾಡ್ಬಿಡ್ತೀವಿ ನಾವು. ಮತ್ತ ಆಗಲಿಲ್ಲ ಕೊಡ್ಲಿಲ್ಲ ಚೂ ಮಂತ್ರ ಗಾಳಿ ಹಾಕಿ ಬಿಡ್ತಾನು,
ಹತ್ತು ರೂಪಾಯಿ ಇದ್ರು ಕೊಟ್ಟು ಬಿಡು. ಏ ಬ್ಯಾಡ ಬ್ಯಾಡ ಸ್ವಾಮಿ,
ಏಯ್ ಏ
ಬಿದ್ದು ಒದ್ದಾಡ್ತಿ ಮಗನ.
ಮಂತ್ರ ಹಾಕ್ಬೇಡ ಸ್ವಾಮಿ.
ಆಡ್ ನೋಡ್ ಬಿದ್ದು ನೋಡ್ ಬಿದ್ದು ನೋಡ್ ಬಿದ್ದು ನೋಡ್.
ಎಲ್ಲ ಏ ತಡ್ಕೋ ತಡ್ಕೋ
ಎಲ್ಲ
ಹಾ ಕೊಡ್ರಿ ಕೊಡ್ರಿ ಕೊಡ್ರಿ, ನೂರು ರೂಪಾಯಿ ಕೊಡ್ರಿ.
ಏ ಭಕ್ತ, ನಮ್ ಗುರುಗಳ ಶಕ್ತಿ ನೋಡಲ್ಲಿ.
ನಾವು ಕೊಡ್ತೇವಪ್ಪ ಹತ್ತು ರೂಪಾಯಿ
ಹಾ ಶಕ್ತಿ
ಏ ಅವ್ನ ಎಬ್ಸರಿ ಎಬ್ಬಸ ಅಂದ್ರ ಕೊಡ್ತೇವೆ
ಕೊಡ್ತೇನ.
ಏ
ಒಂದ್ ಹತ್ತು ರೂಪಾಯಿ.
ಹಾ ನೂರ್ ನೂರ
ನೂರ್ ನೂರ್ ಐದು ನೂರ್ ಆಗತ್ತೆ ಅವ್ನ ಎಬ್ಬಿಸ್ಬೇಕಾರ.
ಏ ಅವ್ನ ಎಬ್ಬಸ್ರಿ,
ಸೋಮಂತ್ರಗಳೇ ಹಂಗ
ನೀವು ಬಾಳ್
ಎಲ್ಲಿ ನೂರ್ ನೂರ ಏನ್ ಬೇಡಪ್ಪ.
ಬಂದು ಹಂಗ ಬಂದು ಹಿಂಗ ಬಂದಿಲ್ಲ, ಹಂಗ ಬಂದ್ರು ಹಂಗ
ನೀವು ಬಾಳ್ ಮಾತಾಡ್ರಿ ಮತ್ತ.
ಏ ಸ್ವಾಮಿ ಯಾರಿಗೆ ಮಂತ್ರ ಹಾಕ್ಬೇಡ ಸ್ವಾಮಿ, ರೊಕ್ಕ ಇಡಿ.
ಸೋಮಂತ್ರಗಳೇ ಹಂಗವ ಹಂಗವಾದ ಹಿಂಗವಾದ ಹೌದು ಮತ್ತ.
ನಾವ್ ರೊಕ್ಕ ಪಕ್ಕ ಮುಟ್ಟಲ್ಲ, ರೊಕ್ಕ ಮುಟ್ಟಲ್ಲ ಕಿಶದಾಗಿ.
ಹಾ ಕಿಸೆದಾಗಪ್ಪ, ಇದೇನ್ ಕಿಸೆದು ಹೆಂಗ ಏನ್ ಹಾಕೊಂಡ ಸ್ವಾಮಿ ಇವ.
ಹಾ ಮುಟ್ಟಂಗಿಲ್ಲ. ಏ ನಾಲ್ಕನೂರ್ ನಾಲ್ಕನೂರ.
ಹೋಗ್ರಪ್ಪ, ಹೋರ್ ಹೋರ ಹೋರ.
ಹಾ ಶುಭಮಸ್ತು ಶುಭಮಸ್ತು, ಚಲೋ ಆಗಲಿ ಚಲೋ ಆಗಲಿ.
ಏ ಬಂದಾರಿಗೆಲ್ಲ ಮಂತ್ರ ಹಾಕೋತ ಹೇಳ್ಬೇಡ್ರಿ ನೀವು.
ಎಲೇ ಮಗನ ಎದ್ದೇಳು ಭಕ್ತ ಛೂ ಮಂತ್ರಗಾಳಿ.
ಎಬ್ಬಸ ಅವನ.
ಹಾ ಎದ್ ನೋಡು ಹೆಂಗೈತಿ.
ನಡ್ರಿ ನೀವಿನ್ನ ಈ ಕಡೆಯಲ್ಲಿ ಇದು ಮಾಡಿದ್ರೆ ನೋಡಿಲಿ.
ಸ್ವಾಮಿಗಳು ಬಾಳ ಕೆಟ್ಟದಾರಪ್ಪ ಇವ್ರ.
ಏ ನಮ್ಮ ಬದ್ದಲ್ಲ ಊರಾಗ ಪ್ರಚಾರ ಮಾಡ್ರಿ, ಚಲೋ ಸ್ವಾಮಿಗಳು ಹೇಳ್ರಿ, ಎಲ್ಲಾರು ಮತ್ ನಾಲ್ಕನೂರ್ ಕೊಡ್ಬೇಕತ್ತೆ.
ಏ ಸ್ವಾಮಿ ನಮ್ ಮಂತ್ರ ಪಂತ್ರ ಏನ್ ಬೇಡ ಹೋಗ್ರಿ ನೀವು.
ಇವ್ರಿಗೆ ಹಾಕ್ತಿರಿ ಬಾಳ್ ಮಾತಾಡತ್ತಾರ.
ಏ ನಾ ರೊಕ್ಕನ ಕೊಟ್ಟು ನೋ ಸ್ವಾಮಿ.
ಏ ಹಚ್ಕೋ
ಇದು ಚಲೋ ಮಂತ್ರ ರೀ,
ಛೂ ಮಂತ್ರಗಾಳಿ.
ಹೋರಿ ಹೋರಿಯಪ್ಪ ಹೋರಿ
ಹಾ ಭಕ್ತ ಹೆಂಗ ಅನ್ಸಿನಿ?
ಭಾರಿ ಐತ್ರಿ ಮಂತ್ರ.
ಹಾ ಮಂಗ್ಯನ ಮಕ್ಳು ರಸ್ತಾದ ಮೇಲೆ ನಿಂತ ಹಾರ್ಟಿ ಮಾಡ್ತಿರ್ತಾರ, ನಮ್ಮಂತವ್ರಂದ್ರ ಕಿಮ್ಮತ್ತಿಲ್ದಂಗ ಮಾತಾಡ್ತಾರ.
ಗುರುಗಳು ಅಂದ್ರೆ ಕಿಮ್ಮತ್ತಿಲ್ಲ ಮಕ್ಕಳಿಗೆ.
ಹಾ ಹೆಂಗ ಶಾಪ ಕೊಟ್ಬಿಟ್ನಿ, ಸುಟ್ಟು ಬಿಡ್ತಿದ್ದು.
ಹ್ಮ್
ಬರೀ ಗಂಡು ಮೇನುಗಳು ಸಿಗ್ಲಾತು.
ಮತ್ ನಿಮ್ ಮಂತ್ರದಿಂದ ಒಬ್ಬ ಸುಟ್ಟ ಅಂದ್ರ ರೀ, ಮತ್ ನಮ್ದೇ ಅಸಹ್ಯ ಹಾಕದ.
ಹಾ ಬೇಡ ಬೇಡ, ಹೆಣ್ಣು ಮೇನು ಸಿಗ್ಬೇಕು.
ನೋಡು ನಡ್ರಿ ಹುಡ್ಕ್ಯಾಡ್ಕೊ.
ಮೇನ ನೀರಾಗ ಸಿಗ್ತಾವ, ಹುಲಿ ಕಾಡ್ನ್ಯಾಗ ಸಿಗ್ತಾವ, ಚಿರ್ಚ ಬೋಜಿನ್ಯಾಗ ಸಿಗ್ತಾವ, ಸಿಂಹ ಗವ್ಯಾಗ ಸಿಗ್ತಾವ.
ಸಿಂಬ್ರಿ ಗವ್ಯಾಗ ಸಿಗ್ತಾವನ್ರಿ.
ಏ ಒಂದ್ ವಿಡಿಯೋ ಮಾಡಮ್ ಬಾರ, ಬ್ಯಾಸ್ರ ಬರಾಕತ್ತೈತಿ.
ಶಿಷ್ಯ
ನೀವ್ ಹೇಳ್ದಂಗೆ ರೀ
ನಮಗೋರ್ಲಾಕ್ತಾರೇನು ಬಕ್ರ ಮಾಡ್ತೀನಲ್ಲ ಪಾಪ.
ಹ್ಮ್ ನೋಡ, ಚಲೋ ಐತೇನ?
ಏ ಚಿಚ್ಚ ಬಕ್ರ ಮಾಡ್ತಿ ಪಿಕ್ರ ಮಾಡ್ತಿಲ್ಲ ನಮ್ದ ಮಾತಾಡತ್ತಾರ ನೋಡ್ಲಿ.
ಇನ್ನೇ ಇನ್ನೇ ಮಿನೇ ಮಾಡ್ರಿ. ಚಲೋ ಬಂದ್. ಹ್ಮ್ ಚಲೋ ಬಂದಿಲ್ಲ ಮೇಡಮ್.
ಗುರುಗಳ, ನಾವ್ಯಾವ್ರಿ ಬಕ್ರ ಮಾಡಿ ಬರೋ ನಡ್ರಿಲೆ. ಮಂತ್ರ ಅಂತದೈತ್ರಿ ನಮ್ ಕಡೆ.
ಮಂತ್ರ ಹಾಕ್ಲಿ.
ಹೋಗಿರಿ
ಬಾ ಬಾ.
ಓಂ ಜಯ ಮಂಗಲಂ ಜಯ ಮಂಗಳಂ ಛೋ ಮಂತ್ರಗಳೇ ಛೋ ಮಂತ್ರಗಳೇ ಛೋ ಮಂತ್ರಗಳೇ ಛೋ ಮಂತ್ರಗಳೇ. ಹಾ ಈಗ ನೋಡ್ರಿ ದರ್ಶನಂ ದರ್ಶನಂ ದರ್ಶನಂ, ಏ ದರ್ಶನಂ ದರ್ಶನಂ ದರ್ಶನಂ, ಗೌಡಂ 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 ದರ್ಶನಂ ದರ್ಶನಂ ಗೌಡಂ ಗೌಡಂ.
ಗುರುಗಳ, ನೀವೆಲ್ಲ ಇಟ್ಕೊ.
ಮಕ್ಕಳೇ ನೀವೇನು ಅಂದಕ್ ಹೋಗಬೇಡಿ, ನಿಮ್ಮಲ್ಲಿ ಒಂದು ಸಮಸ್ಯೆ ಇದೆ, ಅದು ನಮಗೆ ಮ್ಯಾಲಿಂದ ಭಗವಂತ ಕೊಟ್ಟು ಕಳಿಸಿದ್ದಾನೆ. ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಬಾ ಎಂದು ಶಿಷ್ಯ ಮತ್ತು ಗುರುವನ್ನು ಕಳಿಸಿದ್ದಾನೆ. ನಿನ್ನ ಹೆಸರು ಲಾವಣ್ಯ, ನಿನ್ನ ಹೆಸರು ರೇಣುಕಾಲವೇ?
ಹೌದ್ರಿ ಗುರುಗಳ.
ನಾನು ಕರೆಂಟ್ ಹೇಳಿದ್ದಲ್ಲ, ಗಂಟಿ ಬಾರಿಸಬೇಡ, ಡಿಸ್ಟರ್ಬ್ ಆಗತ್ತೆ.
ಹಾ ಹಾ
ಕರೆಕ್ಟ್ ಹೇಳಿದ್ರಿ.
ನಾನು ಕರೆಂಟ್ ಹೇಳಿದ್ದಲ್ಲವೇ?
ಹಾ ಹಾ ರೀ.
ರೀಲ್ಸ್ ಅಂದ್ರೆ ನಿನಗೆ ಬಹಳ ಇಷ್ಟ ಲಾವಣ್ಯಗೆ, ಹೌದಿಲ್ಲ?
ಹೌದು ಹೌದ್ರಿ. ಹಾ ರೀ.
ರೇಣುಕಾಗ ಡ್ಯಾನ್ಸ್ ಅಂದ್ರೆ ಇಷ್ಟ.
ಏ ಹೌದು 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 ಹೌದು.
ಕರೇನ ಸುಳ್ಳು? ಡಿಸ್ಟರ್ಬ್ ಆಗದಿ, ಗಂಟಿ ಬಾರಿಸಬೇಡ ಪಿಂಡ್ರಿಕೆ.
ನನ್ನ
ಕರೆನ ನೋಡಮ್ಮ, ನಿಮಗೆ ನಮಗೆ ದೇವರು ಕಳಿಸಿದ್ದಾನೆ ನಿಮ್ಮನ್ನು ಉದ್ಧಾರ ಮಾಡು ಅಂತ. ಮಾಡಬೇಕೇ ಬೇಡವೇ?
ಮಾಡ್ಬೇಕ್ರಿ ಗುರುಗಳು, ಮಾಡ್ಬೇಕು.
ಹಾ, ಅಚ್ಚ ಕನ್ನಡದಲ್ಲಿ ಮಾತನಾಡಲಿಕ್ಕೆ ಬರುವುದಿಲ್ಲ. ಸ್ವಲ್ಪ ನಮ್ಮ ಬೆಂಗಳೂರದವ್ರ ಕಡೆದ ನಾವು ಇದು ತಗೊಂಡಿವಿ, ಆ ಇದು ತಗೊಂಡಿವಿ.
ಏನ್ ತಗೊಂಡಿರಿ? ಇದು ತಗೊಂಡಿರಿ?
ಹಾ, ಅದಕ್ಕೆ ನಿಮ್ಗೆ ಉದ್ಧಾರ ಮಾಡೋದಕ್ಕೆ ಬಂದಿದ್ದೇವೆ. ಈಗಾಗಲೇ ನೀವು ಎಷ್ಟು ರೀಲ್ಸ್ ಅನ್ನು ಮಾಡಿದ್ದೀರಾ?
ಒಂದ್ ಲಕ್ಷ ಮಾಡೇವಲ್ರಿ.
ಆ ಒಬ್ಬ ಒಂದು ರೀಲ್ಸ್ ಮಾಡೋಕ್ಕೆ ಒಬ್ಬರ ಹಿಡಿಯೋಕೆ ಹೋದರೆ ಎಷ್ಟು ಪೇಮೆಂಟ್ ಅನ್ನು ತೆಗೆದುಕೊಳ್ಳುತ್ತೀರಾ?
ನೀವು ಗುರುಗಳು ನೀವ ಹೇಳ್ರಲ್ಲ, ಕಿವ್ಯಾಗ ಹೂ ಇಟ್ಕೊಂಡ್ ಬಂದಿರಿ.
ಒಬ್ಬಲ್ಲಿ ಒಂದು ವಿಡಿಯೋ ಮಾಡೋಕ್ಕೆ ಹೋದರೆ ನೀವು ಎರಡರಿಂದ ಮೂರು ಸಾವಿರ ತೆಗೆದುಕೊಳ್ಳೋದು ನಿಜವೇ ಏನು ಸತ್ಯವೇ ಏನು ಸುಳ್ಳು?
ನಮ್ ಬೀರು ಮಾಮ ಬಾಳ್ ಕೊಡಂಗಿಲ್ಲ, ಅವಂಗ ಮಂತ್ರ ಹೇಳ್ಬಿಡ್ರಲ್ಲ. ಏ ಪಿಂಡ್ರಿ ಮನ ಎಟ್ಟು ದಿನ ಬಾರ್ಸತಿ ಗಂಟಿ.
ಗಪ್ ಕುಂದ್ರ.
ಓ, ಹೆಣ್ಣು ಮಕ್ಕಳ ಬಾಯಲ್ಲಿ ಗುರು ಶಿಷ್ಯರಿಗೆ ಪಿಂಡ್ರಿ ಮಕ್ಕಳಂತೂ ಶಬ್ದ ಬರಬಾರದು. ನಾನು ಪ್ರಸಾದ ಹೋಗದ್ರೆ ಮಂತ್ರಗಾಳಿ ಸುಟ್ಟು ಹೋಗುತ್ತೀರಾ?
ಏ
ಹಾ
ಅಲ್ಲೇ ಗೋಡಿಗೆ ಅಲ್ಲೇ ಗೋಡಿಗೆ ಹಲ್ಲಿಗೆ ಅಂಟ್ಕೊಂಡ್ ಬಿಡ್ತೀರಾ.
ಗಂಟಿ ಬಾರ್ಸ್ಬೇಡ ಸ್ವಾಮಿ.
ಹಾ ಸುಮ್ ಶಿಷ್ಯ.
ನಮ್ಮ ಗುರುಗಳ ಕೈಯಾಗ ಹಂಗೆ ಐತೆ ಮಂತ್ರ.
ಅಮ್ಮ, ನೀವು ಒಂದು ಲಕ್ಷ ವಿಡಿಯೋ ಮಾಡಿದರೆ ಒಂದು ವಿಡಿಯೋಕ್ಕೆ ಮೂರು ಸಾವಿರದಂತೆ ಮೂರು ಲಕ್ಷ ಆಯಿತು. ಆ ಮೂರು ಲಕ್ಷ ಹಣವನ್ನು ಎಲ್ಲಿ ಇಟ್ಟಿದ್ದೀರಾ?
ಅಲ್ಲಿ ಇಟ್ಟೇವ್ರಿ.
ಹಾ, ಅಲ್ಲಿ ಇಟ್ಟಿರಿ. ರೇಣುಕಾ ಈ ಕಡೆದ ಈ ಕಡೆ ಬಂದಿದ್ದಾಳೆ. ಅವಳು ಎಷ್ಟು ವಿಡಿಯೋ ಮಾಡಿದ್ದಾಳೆ ಅನ್ನೋದು ನನಗೂ ಗೊತ್ತು. ಅವ ಯಾರು ಬೀರಪ್ಪ ಬಬಲೇಶ್ವರ್ ಅಂತ ಅವನಲ್ಲಿ ವಿಡಿಯೋ ಮಾಡಿದ್ದಾಳೆ ಇವಳು.
ಹಾ ಹಾ ಮಾಡ್ಯಾರ ಮಾಡ್ಯಾರ.
ಅವನು ಇನ್ನೂ ಐದು ನೂರು ರೂಪಾಯಿ ಬಾಕಿ ಕೊಡ್ದಿದೆಯಲ್ಲವೇ? ಈಗ
ಕರೇನು ಕರೇನು ಎಲ್ಲ ಹೇಳತ್ತಾರ, ಕರೆ ಹೇಳತ್ತಾರ.
ಕರೆ ಹೇಳಕತ್ತನಿಲ್ಲ, ಕರೆ ಹೇಳಾಕ ನಮ್ಮನ್ನು ಕಳಿಸ್ಯಾರ.
ಕರೆ ಕರೆ.
ಹ್ಮ್ ಅದಕ್ಕ ನೀ ಇನ್ನು ಮೇಲ ಯಾವುದೇ ನಿಂಬಿಕಾಯಿ ಪ್ರಸಾದ ತೆಗೆದುಕೊಳ್ಳದೆ, ಯಾವುದೇ ನೀನು ಅನುಮಾನ ಮಾಡದೆ ಆ ಬೀರಪ್ಪ ಬಬಲೇಶ್ವರ ಹಿಡಿಯೋದಲ್ಲಿ ಚೆನ್ನಾಗಿ ಮಾಡಿದರೆ ನಿನ್ನನ್ನು ಮ್ಯಾಲ ಒಯ್ಯುತ್ತಾನೆ ಅಂತ ಬಂದಿದೆ.
ಬ್ಯಾಡ ಬ್ಯಾಡ.
ಇಲ್ಲ ಇಲ್ಲ ಅಂದ್ರೆ ಎತ್ತರ ಮಟ್ಟಕ್ಕೆ ಹೆಸರನ್ನು ಗಳಿಸುತ್ತಾನೆ ಅಂತ ಹೇಳಿದೆ.
ಎತ್ತರ ಮಟ್ಟಕ್ಕೆ ಹೆಸರು
ಓ
ಹಾ, ನಿನ್ನನ್ನು ಶಿಲೇಮ ನಟಿಯಾಗಿ ಮಾಡುತ್ತಾನೆಂದು ನನಗೆ ಮೆಸೇಜ್ ಬಂದಿದೆ.
ಗಳಸ. ಹಾ
ಓ
ಇನ್ನೊಂದ್ಸತಿ ಹೇಳ್ರಿ ಗುರುಗಳ.
ಪರಸ ಶಿಲೇಮ ನಟಿ, ಶಿಲೇಮ ನಟಿ,
ಏನ್ರಿ ಏನ್
ಅಂದ್ರ ಫಿಲಿಂ ನಟಿ,
ಏನು?
ಫಿಲಿಂ ನಟಿ.
ನಿನ್ನನ್ನು ಶಿಲೇಮ ನಟಿ.
ಏ
ನಮ್ ಗುರುಗಳು ಹೇಳಿದ ಮಾತು ಕೇಳ್ರಿ.
ದಕ್ಷಿಣ ಕೊಡಿ ಇಷ್ಟೆಲ್ಲ ನಿಜ ಹೇಳಿದ್ದಕ್ಕೆ.
ನಮ್ಮನ್ನ ಬಿಟ್ರೆ, ನಮ್ಮ ಚಸ್ಮಾ ಬಿಟ್ರೆ, ಒಂದ್ ಫೋನ್ ಬಿಟ್ರೆ ಫೋನ್ ಕೊಡಂಗಿಲ್ಲ, ರೀಲ್ಸ್ ಮಾಡಕ್ ಬೇಕು.
ರೀಲ್ಸ್ ಮಾಡ.
ಇಟ್ಟು ಬಿಟ್ರೆ ನಮ್ಮ ಕಡೆ ಒಂದ್ ರೂಪಾಯಿ ಇಲ್ಲಿ ಕಟ್ಟಿ ಬಡದ್ರು ನಾವು.
ಆ ಹೂವಾರಿ ಕೊಡ್ರಿ.
ಏನಮ್ಮ,
ಹೂವ ಏನ್ ಕಿ ಕಿವ್ಯಾಗ ಹಟ್ಕೊಂಡು ಊದಾಕ್ ಹೋಗ್ತಾರೆ.
ಒಂದು ಲಕ್ಷ ವಿಡಿಯೋ ಮಾಡಿದಿರಾ, ಮೂರು ಲಕ್ಷ ತಗೊಂಡಿದ್ದೀರಾ, ಚಸ್ಮಾ ಕೊಟ್ಟು ಕಳಿಸ್ತಿರಲ್ಲ, ನಿಮ್ಮನ್ನು ಶಾಪ ಕೊಟ್ಟು ಸುಟ್ಟು ಬಿಡ್ತೀನಿ.
ನೀ ಎಲ್ಲೇ ನೀ ಏನ್ ಸ್ವಾಮಿ ಅಲ್ಲ ಅನ್ಸಾತತ್ ನನಗ್.
ಹಾ
ಹ್ಮ್ ಎಲ್ಲೋ ಮಿಸ್ ಹೊಡ್ಯಾಕತ್ತೈತಿ.
ಎಲ್ಲೋ ಐತಿ ನಾ. ಹಾ ಮಿಸ್ ಹೊಡಾತೈತಿ. ಅಲ್ಲ ಪ್ಯಾಂಟ್ ಹಾಕೊಂಡಿಲ್ಲ, ಬರೀ ಇದ್ ನಟ್ಟ ಹಾಕೊಂಡಾನ.
ಇಲ್ಲಮ್ಮ. ಅಮ್ಮ, ನಾವು ಅರ್ತಾರ ಸ್ವಾಮಿಗಳು ಕಡ್ತಾರ್ನ್ಯಾಗ ಅರ್ಧಂಬರ್ಧ ಬಟ್ಟೆಯಲ್ಲಿ ಇರ್ತೀವಿ.
ಆಡ್ತಾರ ಸ್ವಾಮಿ ಅಂದ್ರ ಕಡ್ತಾರ ನೀನು ಜಜ್ತೀವ್ ಮತ್ತೆ.
ಇಲ್ಲಮ್ಮ, ಹಂಗಿಲ್ಲ ಅದು. ಈಗೇನು ಸದ್ದ ಈ ಬೀರು ಬಬಲೇಶ್ವರ್ನಲ್ಲಿ ವಿಡಿಯೋ ಮಾಡಕ್ ಹೋಗ್ತಿರಲ್ಲ ಇಬ್ರು ಜೊತೆಯಾಗಿ, ಅವನಿಗೆ ಇನ್ನು ಮುಂದೆ
ಏ ಸೊಮ್ಮೇರೆ ಎಟ್ಟು ದಿನ ಬಾರಿಸ್ತಿ ಗಂಟಿ? ಹಗ್ಲೆ ಮುಗ್ಲೆ ಬಾರಿಸ್ಬೇಡ, ಗಂಟೆ ಅಂದ್ರೆ ಇಷ್ಟ ಆಗಂಗಿಲ್ಲ.
ಶಿಕ್ಷಾ ಹೇಳಿ ಗುರುಗಳೇ.
ನಮ್ಗೆ ಡಿಸ್ಟರ್ಬ್ ಆಕತಿ, ನಾನು ಮಾತಾಡಕ್ತೀನಿ ಸುಮ್ಮನೆ.
ನನ್ನ ಕಾಯಕವೇ ಮಾಡ್ಬೇಕಲ್ರಿ ಗುರುಗಳೇ.
ಏ ನಿನ್ನ ಕಾಯ್ಕ ಸುಮ್ಕೊಂಡು ಈಗೇನ
ನೀವ್ ಒಬ್ಬ ಇದ್ದಾಗ ಬಾರಿಸತ್ತೀನಿ, ಇಲ್ಲಿ ಬಾರಿಸ್ಬೇಡ.
ನೋಡಮ್ಮ ಲಾವಣ್ಯ ರೇಣುಕಾ, ನೀನು ಬೀರು ಬಬಲೇಶ್ವರ್ನಲ್ಲಿ ವಿಡಿಯೋ ಮಾಡಕ್ ಹೋಗ್ತಿರಲ್ಲ, ಇನ್ನು ಮುಂದೆ ನಾಳೆಯಿಂದ ಅವನಲ್ಲಿ ವಿಡಿಯೋ ಮಾಡಕ್ ಹೋಗ್ಬೇಕಾದ್ರೆ ನೋಡಿ ಬೀರು ಅವರೇ, ನೀವು ನಮ್ಗೆ ಹತ್ತು ಪೈಸಾ ಕೊಡಬೇಡಿ, ನಿಮ್ಮ ವಿಡಿಯೋನ ನಾವು ಮಾಡ್ತೀವಂತ ಹೇಳಿದ್ರೆ ಮಾತ್ರ ನಿಮ್ಮನ್ನು ಬಿಡುತ್ತೇನೆ.
ಹೇಳ್ರಿ ಗುರು. ಹಾ ರೀ ಗುರು, ಹಾ ರೀ ಗುರು. ಆ ಯಾರ್ ತಲ್ಯಾಗ ಹೂವ ಬಿಡ್ಬೇಕನ್ನತಿ ಕಿವ್ಯಾಗ
ನಾವ್ ಯಾಕ್ ಬಿಡ್ಬೇಕ್ರಿ?
<laughs> ಇಲ್ಲ ನಿಮಗೆ ಇನ್ನೂ ಚಲೋದಾಗತ್ತೆ.
ಹಾಕೊಂಬಂದ
ಯಾಕಂದ್ರೆ ಅವನು ಬೀರಪ್ಪ ಬಬಲೇಶ್ವರ್ ಇದಾನಲ್ಲ, ಅವನು ನಿಮ್ಮನ್ನು ದೊಡ್ಡ ನಟಿಯನ್ನಾಗಿ ಮಾಡುತ್ತಾನೆಂದು ಮೆಸೇಜ್ ಬಂದಿದೆ.
ನಟ್ಯ ಮಾಡ್ತಾನ
ನಟಿಯನ್ನು ನಟಿಯನ್ನು
ನಟ್ಟಿ ಏನು? ನಾವ್ ಆಲ್ರೆಡಿ ಆಗಿದ್ದ ಅವನ ಜೋಡೆ ಹೋಗಿ ಆಗೋ ಅವಶ್ಯಕತೆ ನಮ್ಗಿಲ್ಲ. ನಿನಗೇನ್ ಬೇಕಾಗೈತಿ, ಎದಕ್ ಸ್ವಾಮಿ ಆಗಿದೆ ಅದ್ ನಟ್ಟ ಹೇಳ ನಾನು. ಅಲ್ಲ, ಈ ದನಿ ಎಲ್ಲೋ ಕೇಳಿನಲ್ಲ ನಾ, ಎಲ್ಲೋ ನಮ್ಮ ಊರಾಗ
ಹ್ಮ್
ಅಮ್ಮ, ಓ ಲಾವಣ್ಯಮ್ಮ, ಈ ದನಿಯನ್ನು ನಾವು ಮಿಮಿಕ್ರಿ ಆರ್ಟಿಸ್ಟು
ಕೇಳಿನ.
ಹಾ
ಆರ್ಕೆಸ್ಟ್ರಾ
ಅಂದ್ರ ನಾವು ಮಿಮಿಕ್ರಿ ಆರ್ಕಿಸ್ಟು ಅಂದ್ರ ಅಂದ್ರ ನೋಡ
ಏ ಮಳ್ಳ ಮಾರಿಯ ಸ್ವಾಮಿ, ಆರ್ಕೆಸ್ಟ್ರಾ ಅದ, ಶೋ ಅದ.
ಹಾ
ಅಲ್ಲಮ್ಮ, ಅನ್ನೋದ್ರಾಗ ಸ್ವಲ್ಪ ನಾವು ಆ ಗಾಂಟಿ ಮಾತನ್ನು ಬಿಟ್ಟು ಸ್ವಾಮಿಗಳು ವೇಷ ಹಾಕಿದ್ರಿಂದ ನಮ್ಮ ಮಾತಿನಲ್ಲಿ ಸ್ವಲ್ಪ ಏರುಪೇರು ಆಗುತ್ತಾವೆ.
ಆರ್ಕೆಸ್ಟ್ರಾ
ನಾನು ಮಿಮಿಕ್ರಿ ಆರ್ಟಿಸ್ಟ್, ಎಲ್ಲರ ಧ್ವನಿಯನ್ನು ನಾನು ತೆಗೆಯುತ್ತೇನೆ.
ಹಂಗಾರ ನೀ ಮುದುಕಿ ದನಿ ತೆಗಿ ನೋಡೋಣ. ನೀ ಪಕ್ಕ ಸ್ವಾಮಿ ಇದ್ರ ಮುದುಕಿ ದನಿ ತೆಗಿ ತೆಗಿ ಹಂಗಾರ.
ಅದೇನು ದೊಡ್ಡಾಗದಮ್ಮ? ಯಾಕ ನನ್ನ ಮೊಮ್ಮಗಳ ನೀ ಎಟ್ಟ ಗಾಬರಿಯಾಗಿ ಇಂಥ ಬಾಣೆತನ ಎಟ್ಟು ಮಾಡ್ಕೊಂಡಿಲ್ಲ, ಮಿಸ್ಕುದ್ರಾಗ ಬಾಣೆತನ ಮಾಡ್ಕೋತನ. ನಾವೆಲ್ಲ ನಾಲ್ಕಿಪ್ಪತ್ತರ ವಯಸ್ಸಿಂದ ಹೋಗೋಗ್ತಾ ಎತ್ತಿನ ಗಾಡಿಯಾಗ ಹಡಿಯ ಬಣಿ ಮ್ಯಾಗ ಹಡಿಯ ಮಾಡ್ತಿದ್ದೀವು. ನೀವೆಲ್ಲ ಭಾಳ ಸೂಕ್ಷ್ಮದಿರಿ ಅವ್ವ. ಒಂದಿಟ್ಟ ಹೊಟ್ಯಾಗ ಸಳಕತ್ತಂದ್ರ ಪಳಕತ್ ಎಂಟು ನಂಬರ್ ಗಾಡಿಗೆ ಫೋನ್ ಹಚ್ತೀರ, ಅದು ಅವು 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 ಅಂತ ಬರ್ತೈತಿ.
ಸ್ವಾಮಿ ಸ್ವಾಮಿ ಸ್ವಾಮಿ. ಮತ್ತೆ ನಮ್ ಬೀರು ಮಾಮ ಮಾತಾಡ್ತಾನಲ್ಲ, ಹೆಂಗ್ ಮಾಡಿ ನೋಡಮ್ಮ.
ಹಂಗ್ ಮಾಡ್ರಿ.
ನಿಮ್ಮ ಬೀರು ಮಾವನ ಜೊತೆ ನಾನು ಮಾತಾಡ್ಬೇಕೆ?
ಹಾ ಮಾತಾಡ್ಬೇಕು,
ಹಾ
ಅದೇನು ದೊಡ್ಡ ಆಗಾದು?
ಮಾಡ್ ಮತ್ತೆ ಮಾತಾಡ.
ಏ ಕಿಸ್ಬಾಯಿ ಮಾತು ಕತ್ತಿ ಕತ್ತಿನ ಮಾತಾಡ್ತಲ್ಲ, ಕೊಡ ನಿನ್ನ ಸ್ವಾಂಡರಿ ಹಂಗೊಂದ ಹಿಂಗ ಮಾತಾಡ್ತಾನವ.
ನಮ್ ಬಿರು ಮಾಮ ಹಂಗ ಮಾತಾಡಂಗೇ ಇಲ್ಲ.
ಹಾ ಮಾತಾಡ್ತಾನೆ,
ಏ ಮಾತಾಡ್ತಾನೆ, ಹಿಡಿದಾಗ ಮಾತಾಡ್ತಾನ.
ಹೌದೇನ?
ಹ್ಞೂ ನೀನು ಹಾ ಹಾ ಕರಿ ಕರಿ ಕರಿ.
ಇಡೀ ಇದ್ದಾಗಟ್ಟ ಮಾತಾಡ್ತಾನೆ. ಕರೇನೋ ಸುಳ್ಳು? ಕರೆ ಇಲ್ಲ ನಂಬ್ರಿ. ಸರಿ ತರಿ, ಐದೈದು ನೂರು ರೂಪಾಯಿ ತರಿ.
ನೀವ ಅಲ್ಲ ಅಲ್ಲ, ನೀವು ಒಬ್ಬ ಸ್ವಾಮಿ ಮತ್ ನೀವೇನು ಮಾತಾಡಂಗಿಲ್ಲ. ನೀವ್ ಯಾವ್ದು?
ಅವರು ನಮ್ಮ ಚಿಚ್ಚಂದ್ರು.
ಹಾ ಇವ್ ಕರೆ ಕರೆ ಸೊ ನಿಮ್ಮ ಶಿಷ್ಯ ಇದ್ದಂತ ತಿಳ್ಕೊನಿ.
ಬಾಬಾ ಬಾಬಾ ಇಲ್ಲ, ಗಿಗಿ ಗಿಗಿ ಇಲ್ಲ, ಅದು ಶಿಷ್ಯಾಗ ನಾವು ಇನ್ನು ಇನ್ನು ಎಲ್ಲ ಮಂತ್ರ ನಾವು ಹೇಳ್ಕೊಡ್ತಾ ಇದೀವಿ.
ಶಿಷ್ಯ ಏ ಅದೇ. ಹಾ ನೀ ಇವ್ ಆಡಿನ ಮರಿಗತೆ ಒದರ್ಲಿ ಅಂದ್ರೆ ನಾನು ನಂಬ್ತಿಲ್ಲ, ನಂಬುದಿಲ್ಲ.
ಹಾ
ಚಿಚ್ಚ, ನಿನ್ನ ಕಾಯಕವನ್ನು ತೋರಿಸಿ ಬಿಡುವಂತ ನಾವು.
ಹಾ
ಹಂಗಂತ್ರಿ ಗುರುಗಳೇ.
ಹ್ಮ್
ಏ ನಮ್ ಕೈ ತರಿ, ನಿಮ್ ಕೈ ಕೊಟ್ಟು ಏನ್ ಮಾಡ್ರಿ?
ಹಾ, ಯಾವ್ದು ಒದರ್ದಂಗೆ ಒದರ್ಬೇಕು?
ಆಡಿನ ಮರಿ.
ಆಡಿನ ಮರಿ ಹ್ಞೂ ಅಂತ ಹ್ಞೂ ಅಂತ ಯಾವಾಗ ಯಾವಾಗ ಏನೇನ್ ಮಾಡ್ತತ್ ಹೇಳಿಬಿಡಪ್ಪ ಅವ್ರು.
ಹಾ ಹೋಂತ್ ಹೋಂತ್ ಹೋಂತ್. ಹಾ
ಚಿಚ್ಚ ಹೇಳುವಂತ ನಾವು ಮಂತ್ರಗಳೇ.
ಪ್ರಸಾದ ಮಾಡಿ ಗುರುಗಳೇ.
ಹ್ಮ್ ಚಿಚ್ಚ ಲಾವಣ್ಯ ಕರೆಂಟ ಇಲ್ಲ, ನಮ್ ಚಿಚ್ಚ ಓದಿದ್ದು ಆಡ್ ಹಿಂಗ ಓದಿರ್ತತಿಲ್ಲ,
ಹಂದಿ ಹೋದ್ರ ದೊರಕ್ತಿ ಹೋದ್ರ ನೋಡ್ರಿ,
ಅದೇನ್ ದೊಡ್ಡ ಆಗತ್ತೆ ಹೇಳು ಚಿಚ್ಚ. ಛೂ ಡ್ರಿಕ್ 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 ಡ್ರಿಕ್. ಹಾ
ಕೋಣ ಹೋದ್ರದಂಗ ಹೋದ್ರ ನೋಡ್ರಿ.
ಚಿಚ್ಚ ಛೂ ಮಂತ್ರಗಳು
ಯಾವ
ಚಿಚ್ಚ ಹ್ಞೂ ಅಂತ ಯಾವ ಹೊತ್ನಾಗ ಹೆಂಗ ಹೆಂಗ್ ಮಾಡ್ತತಿ.
ಮಾಡ್ತೈತಿ.
ಹಾ ಹಿಂಗೆಲ್ಲ ಮಾಡ್ತೈತಮ್ಮ. ನಾವು ನಿಜವಾದ ಸ್ವಾಮಿಗಳು. ತರಿ ಐದೈದು ನೂರು ರೂಪಾಯಿ ಯಾವ್ದು ಕಡೆ ಒಂದು ಹುಟ್ಟಿವ ಒಂದು ಐದೈದು ನೂರು ರೂಪಾಯಿ ಕೊಡ್ರಿ.
ನೀವು ಹೊಂತಿನ ಜಾತಿಗೆ ಹುಟ್ಟಿರಿ
ಸಿದ್ದರಾಯ ಜಾತ್ರೆ ಇತ್ತು, ಒಂದು ನೈಟಿ ನೈಟಿ ಕುಡಿದು ಊಟ ಮಾಡ್ತೀವಿ.
ಅವ್ವ, ನೀ ಎಲ್ಲ ಮಿಸ್ ಹಿಡ್ಕೊ ಇಲ್ಲಿ ಕೊಡ್
ಇಲ್ಲ ಇಲ್ಲ ಪ್ರಸಾದ್ ಕೊಡ್ತೀನಿಲ್ಲ.
ಕೊಡ್ಗಳ ಗಂಟಿ.
ಯಾಕ್ರಿ ಐದೈದು ನೂರು ರೂಪಾಯಿ ಕೊಡ್ರಿ.
ಹಾ ಕೊಡ್ತೀನಿ, ಚಸ್ಮಾ ಕೊಡು.
ಏ ತೆಗಿಬೇಡ್ರಿ.
ಇಲ್ಲಿ ಬಾ, ಇಲ್ಲಿ ಮುಂದೆ ಸ್ವಾಮಿ ಬರ್ರಿ, ಇಲ್ಲಿ ಬಾ ಮುಂದೆ
ಓ ಓ ಏ ಶಿಷ್ಯ ಕೊಡ್ಬೇಡ,
ಇಲ್ಲ ಬರ್ರಿ ಇಲ್ಲಿ,
ಬಾ, ಇಲ್ಲಿ ಇಲ್ಲಿ ಬಾ ಸ್ವಾಮಿ ಬರ್ರಿ ಬರ್ರಿ ಸ್ವಾಮಿ.
ಕೂನ ಇಡ್ತಾರ ಶಿಷ್ಯ.
ಹಾ ನಾವು ಮಂತ್ರ ಹೇಳ್ತೇವೆ ನೋಡ್ರಿ, ಈಗ ಈಗ ಹೆಂಗ್ ಹೇಳ್ತೇವೆ ನೋಡ್ರಿ, ನಾವ್ ಬಾರಿ ಹೇಳ್ತೇವೆ ಮಂತ್ರ.
ಶಿಷ್ಯ ಕೂನ ಇಡ
ಇಲ್ಲ ಬರ್ರಿ, ಇಲ್ಲ ಬರ್ರಿ.
ಶಿಷ್ಯ ಹಿಂಗ್ಯಾಕ್ ಮಾಡತ್ತಾರ ಇಬ್ರುಗಳ ಇವ್ರು?
ಅಯ್ಯ ನಾವು ಮಂತ್ರ ಹೇಳ್ತೀವಿ ಬರ್ರಿ ಇಲ್ಲಿ.
ಗುರುಗಳು ನಿಮ್ ಕಾಲ್ ತೊಳೆದು ಪೂಜೆ ಮಾಡು, ಕುಂಕುಮ ಭಂಡಾರ ಐದ್ನೂರು ರೂಪಾಯಿಗೆ ಸಾವಿರ ರೂಪಾಯಿ ಕೊಡ್ತೀನಿ ನಾ ಹೇಳ್ದಂಗೆ ಕೇಳ್ಬೇಕು.
ಐದೈದು ನೂರು ರೂಪಾಯಿ ಕೊಡ್ರ, ಐದ್ನೂರು ರೂಪಾಯಿ ಕೊಡ್ರಿ.
ಸಾವಿರ ರೂಪಾಯಿ ನಿನಗೆ ಸಾವಿರ ರೂಪಾಯಿ, ನಿಂಗೆ ಸಾವಿರ ರೂಪಾಯಿ ಕೊಡ್ತೀನಿ.
ಕೊಡ್ರಿ ಪಾರ್ಟ್ನರ್.
ಹ್ಮ್
ಶಿಷ್ಯ ಐದ್ನೂರು ರೂಪಾಯಿ
ಬಾ ಮುಂದ್ ಬರ್ರಿ ಸಂಗುಳ, ಬರ್ರಿ ಬರ್ರಿ
ಇಲ್ ಬಾ.
ಇಲ್ಲೇ ಹೇಳ್ರಿ.
ಬರ್ರಿ ಬರ್ರಿ, ಬರ್ತೀವ ಮಂತ್ರ ಹಾಕಂದೀವ್ ಬರ್ರಿ.
ಹಂತಕ್ಕೆ ಬಂದ್ರೆ ಕರೆಂಟ್ ಪಾಸ್ ಆಕತ್ರಿ ನಮ್ದು. ಅದಕ್ಕೆ ಹಂತ ಹಂತಕ್ಕೆ ಬಂದ್
ಏ ಹಾಕ ಮಂತ್ರ
ಹೊಂತರಿ
ಗುರುಗಳು ಹಿಂಗ್ಯಾಕ್
ಹಾಕ.
ಜಾತಿ ಇರ್ತಿಲ್ಲ, ಹೊಂತ ಬರ್ರಿ ಜಾತಿ ಕುಡ್ತಾವ ಬಾಯ್ ಕಡೆ ಸರಿ ಬಾಯ್.
ಮಾಡತ್ತಾರ ಇವ್ರು? ಏ ಏ ಶಿಷ್ಯ, ಅವರು ಏನೋ ಪ್ರಾಬ್ಲಮ್ ಆಗೈತಿ, ಏನೋ ಸಿಕ್ಕೊಂಡಿವ್ಲೆ ಎಲ್ಲ ಗೊತ್ತಾಗೈತಿ.
ಇವ್ರು ಯಾರ್ದಾರ ಗೊತ್ತೇನ ಇಟ್ಟೆಲ್ಲ ಹೇಳತ್ತಾರಂದ್ರೆ ಇವ್ ಬೀರುದಾನ, ಅವ ಅಣ್ಣ ಅದಾನ, ಬಾಯ್ ಎಲ್ಲ ಬರೋಬ್ಬರಿ.
ಹ್ಮ್ ಹ್ಮ್ ತರ್ವಿ ತರ್ವಿ ಅಣ್ಣ ಇರ್ಬೇಕವ.
ಹಾ ಗಪ್ಪನಿ ಎಲ್ಲ ಅವನು ಬರೋಬ್ಬರಿ ಮಾಡ್ತಾನೆ ಕರೆ.
ನಾವು ಬಸ್ಸು ಬೀರು ಅನ್ನೋದು ಗೊತ್ತಾಗೈತಿ.
ಬಾಯ್ ಇಲ್ಲಿ ಬರ್ರಿ ಇಲ್ಲಿ.
ಏ ಬಾಯ್ ಇಲ್ಲಿ
ಏ ಇಲ್ಲ ಇಲ್ರಿ
ಹಾ ಓಂ ಡೋಮ್ ನಾವು ಮಂತ್ರ ಹೇಳ್ತೀವಿ.
ಇಲ್ಲ.
ಓಂ ಡಾಮ್ ಓಂ ಓಂ ಶಿವ ಓಂ ಶಿವ ಶಾಂತಿ ಶಾ ಶಾಂತಿ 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 ಓಂ ನಮೋ ಓಂ ಓಂ ಶಾಂತಿ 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 ಶಾಂತಿ. ಸುಳ್ಳು ಹೇಳೋದೆಲ್ಲ ಹಾಳಾಗಿ ಹೋಗ್ಲಿ, ಮಂತ್ರಶಕ್ತಿ ಆಗ್ಲಿ, ಸುಡುಗಾರ ಸುಂಟ್ರಿ ಬೇರೆ ಆಗ್ಲಿ, ದಾರು ಹೋಗಿ ಹುಚ್ಚಾಗ್ಲಿ, ಹುಚ್ಚು ದಾರು ಆಗ್ಲಿ.
ಶಿಷ್ಯ
ಓಂ ಓಂ ಡೂಮ್ ಡೂಮ್ ಡೂಮ್.
ನೀರ್ ಹೋಗಿ ಆಳಕ್ಕೆ ಆಗ್ಲಿ, ಲಾವಣ್ಯ ಒಗಿಬೇಡ, ನಾನ ಬೀರ ಬೀವಣ ಬಸಾಪದಿವ ಒಗಿಬೇಡ ಲಾವಣ್ಯ.
ಮಂತ್ರ ಅಲ್ಲ ಅಲ್ಲ ಗೋಧಿ ಹಿಟ್ಟು ಅಲ್ಲ ಅಲ್ಲ ಗೋಧಿ ಹಿಟ್ಟು ತಗೊಂಬಂದಾರ, ಒಂದ್ ಗಳ್ಳ ಗಂಟೆ ತಂದಾರ, ಒಂದ್ ರುದ್ರಾಕ್ಷಿ ಗುರುಗಳ ಅಲ್ಲ ಅಲ್ಲ ಒಂದ್ ನಿಮಿಷ, ರುದ್ರಾಕ್ಷಿ ತಂದಾರ.
ಇನ್ನ ವಿನಾಮ ಹಿಂಗ್ ಮಾಡಂಗಿಲ್ಲ. ಸುಮ್ಮ ಸುಮ್ ಮಾಡಿದ್ವು. ಏ ಸುಮ್ಮ ಸುಮ್ ಮಾಡಿದ್ವು ನಾವು ಮಾಡಿದ್ವೆಲ್ಲ ಸುಮ್ ತಮಾಷೆ. ಗುರುಗಳ ಏ ನೀವು ಏ ನಿಮಗ ಹಿಡಿಯೋದಾಗ ಪಾತ್ರ ಮಾಡಕ್ ಬರ್ತತಿಲ್ಲ, ಚೆಕ್ ಮಾಡಕ್ ಮಾಡಿದೆ.
ಹಿಡ್ಕೊ ಹಿಡ್ಕೊ.
ಏ ಚೆಕ್ ಮಾಡಕ್ ಮಾಡಿದೆ. ಏ ಲಾವಣ್ಯ ಆ ಯಪ್ಪು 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 ಏ ಹೇಳ ಬಡಿ ಬಡಿ ಬಡಿ.
ಏ ನಾವದೇ ಕರೆ ಕರೆ ಬರ್ರಿ ಪಟ್ಟು ಕರೆ ಕರೆ. ಇದೇನು ಫೈಟ್ ಸ್ಪೀಡ್ ಮತ್ತೆ.